ನಾಳೆ ಮತ್ತೆ ದೆಹಲಿಗೆ ತೆರಳಲಿದ್ದಾರೆ ಡಿಸಿಎಂ ಡಿಕೆಶಿ. ಕೇಂದ್ರ ಸಚಿವರ ಭೇಟಿಗೆ ದೆಹಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ನೀರಾವರಿ ನಗರಾಭಿವೃದ್ಧಿ ಸಚಿವರ ಭೇಟಿ ಸಾಧ್ಯತೆ ಕೂಡ ಇದೆ. ಇದೇ ವೇಳೆ ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯತೆ ಕೂಡ ಇದೆ. ನೀರಾವರಿ ಹಾಗೂ ನಗರಾಭಿವೃದ್ಧಿ ಸಚಿವರ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಅದ್ರ ಜೊತೆಗೆ ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯತೆ ಕೂಡ ಇದೆ. ನಾಳೆ ಮತ್ತೆ ದೆಹಲಿಗೆ ತೆರಳ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಕೇಂದ್ರ ಸಚಿವರ ಭೇಟಿಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಹಾಗಾದ್ರೆ ಹೈಕಮಾಂಡ್ನ ಭೇಟಿ ಆಗಬಹುದಾ, ಏನೆಲ್ಲ ಚರ್ಚೆಗಳು ಆಗಬಹುದು ಕೇಂದ್ರ ಸಚಿವರ ಭೇಟಿಗೆ ಅಂತ ಹೇಳಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಹಾಗಾದ್ರೆ ಅದನ್ನ ಬಿಟ್ಟು ಬೇರೆ ಚರ್ಚೆಗಳು ಕೂಡ ಆಗಬಹುದಾ? ರಾಜ್ಯ ರಾಜಕೀಯದ ಸದ್ಯದ ಪರಿಸ್ಥಿತಿಯ ಬಗ್ಗೆ ಚರ್ಚೆಗಳಾಗಬಹುದಾ? ಕುರ್ಚಿ ವಿಚಾರಕ್ಕೆ ಚರ್ಚೆಗಳು ಆಗಬಹುದಾ ಅನ್ನೋದು ಕೂಡ ಒಂದು ಕುತೂಹಲನೂ ಕೂಡ ಮೂಡಿಸ್ತಾ ಇದೆ. ಅವರು ಮೊದಲ ಬಾರಿ ಎಲ್ಲ ಸಾಕಷ್ಟು ಒಂದು ತಿಂಗಳಲ್ಲಿ 3ರಿಂದ 4 ಬಾರಿ ಕೂಡ ದೆಹಲಿಗೆ ಪ್ರಯಾಣವನ್ನು ಬಳಸ್ತಾನೆ ಇರ್ತಾರೆ. ಬೇರೆ ಬೇರೆ ವಿಚಾರವಾಗಿ, ವೈಯಕ್ತಿಕ ಕಾರಣವಾಗಿ, ರಾಜಕೀಯದ ವಿಚಾರವಾಗೂ ಕೂಡ ಹೋಗಿ ಬರ್ತಾನೆ ಇರ್ತಾರೆ. ಈಗ ಮತ್ತೆ ನಾಳೆ ಕೂಡ ಹೊರಟಿರುವಂಥದ್ದು ದೆಹಲಿ ಪ್ರಯಾಣವನ್ನು ಬಳಸ್ತಾ ಇದ್ದಾರೆ. ನೀರಾವರಿ ಹಾಗೂ ನಗರಾಭಿವೃದ್ಧಿ ಸಚಿವರ ಭೇಟಿ ಸಾಧ್ಯತೆ ಕೂಡ ಹೆಚ್ಚಾಗಿ ಇದೆ. ಇದೇ ವೇಳೆ ಹೈಕಮಾಂಡ್ ನಾಯಕರ ಭೇಟಿ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ಏನೆಲ್ಲ ಚರ್ಚೆಗಳು ಆಗಬಹುದು, ಯಾರನ್ನೆಲ್ಲ ಮೀಟ್ ಮಾಡಬಹುದು, ಏನಾದರೂ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಬದಲಾವಣೆಗಳು ಆಗುತ್ತಾ, ನಿರೀಕ್ಷೆಯನ್ನ ಇಟ್ಕೊಳ್ಬಹುದಾ ಎನ್ನುವಂಥ ಒಂದು ಪ್ರಶ್ನೆ ಕೂಡ ಒಂದು ಕಡೆ ಸಹಜವಾಗಿ ಮೂಡ್ತಾ ಇದೆ. ಕೇಂದ್ರ ಸಚಿವರ ಭೇಟಿಗಂತ ಹೇಳಿ ದೆಹಲಿಗೆ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಸಚಿವರ ಭೇಟಿಗಾಗಿ, ನೀರಾವರಿ ಹಾಗೂ ನಗರಾಭಿವೃದ್ಧಿ ಸಚಿವರ ಭೇಟಿಗಾಗಿ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಯಾರನ್ನೆಲ್ಲ ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡಬಹುದಾ ಏನು ಅಂತೇಳಿ ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಏನೆಲ್ಲ ಮತ್ತೆ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಬದಲಾವಣೆಗಳು ಆಗಬಹುದು ದೆಹಲಿಯ ಭೇಟಿಯ ನಂತರ ಎನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಮೂಡಿಬರ್ತಾ ಇರುವಂಥದ್ದು. ಈಗ ಮತ್ತೆ ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟಗಳು, ಇವರು ಸಿಎಂ ಮತ್ತೆ DCM ಹೇಳದೆ ಹೋದ್ರೂ ಕೂಡ ಇವರ ವರಿಷ್ಠರು ಅವ್ರ ಜೊತೆಗಿರೋರು ಕೂಡ ಸಾಕಷ್ಟು ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಮುನ್ನೆಲೆಗೆ ಬರುವಂತಹ ಸಾಧ್ಯತೆಗಳೇನಾದ್ರೂ ಇರುತ್ತಾ, ಇದೇ ವಿಚಾರವಾಗಿ ಮಾತನಾಡೋದಕ್ಕೆ ಹೋಗ್ತಾ ಇದ್ದಾರಾ, ಏನೆಲ್ಲ ಚರ್ಚೆಗಳು ಆಗಬಹುದು ಎನ್ನುವಂಥ ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ನೀರಾವರಿ ನಗರಾಭಿವೃದ್ಧಿ ಸಚಿವರ ಭೇಟಿ ಸಾಧ್ಯತೆ ಕೂಡ ಇದೆ. ಕೇಂದ್ರ ಸಚಿವರ ಭೇಟಿಗೆ ಅಂತ ಹೇಳಿ ಅವರು ದೆಹಲಿಗೆ ಪ್ರಯಾಣವನ್ನ ಬಳಸ್ತಾ ಇರುವಂತಹ ಸೂಚನೆ ಕೂಡ ಸಿಗ್ತಾ ಇದೆ. ಅದ್ರ ಜೊತೆಗೂ ಕೂಡ ಹೈಕಮಾಂಡ್ ನಾಯಕರ ಭೇಟಿ ಸಾಧ್ಯತೆ ಕೂಡ ಇದೆ ಎನ್ನುವಂಥ ಒಂದು ಕುತೂಹಲ ಕೂಡ ಮೂಡ್ತಾ ಇದೆ. ಹಾಗಾದ್ರೆ DK Shivakumar ಒಬ್ಬರೇ ಹೋಗ್ತಾರಾ, ಅವ್ರ ಜೊತೆಗೆ ಇನ್ನೆಲ್ಲ ಯಾರ್ಯಾರು ನಾಯಕರು ಹೋಗಬಹುದು, ಅದು ಕೂಡ ಸಹಜವಾಗಿ ಮೂಡಿಬರುವಂತಹ ಪ್ರಶ್ನೆಗಳು. ಒಟ್ಟಾರೆಯಾಗಿ ನಾಳೆ ಹೋಗ್ತಾರೆ, ಅವ್ರು ಹೋಗಿ ಬಂದ ನಂತರ ಏನು ಉತ್ತರ ಕೊಡ್ತಾರೆ ಮಾಧ್ಯಮಗಳಿಗೆ ಅನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿದೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರಾ, ಮಾಡಿದ್ರೂ ಹೇಳ್ತಾರಾ ಮಾಧ್ಯಮದವರ ಮುಂದೆ ಬಂದು, ಇದು ಕೂಡ ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಏನೆಲ್ಲ ಚರ್ಚೆಗಳು ಆಗಬಹುದು, ಮತ್ತೆ ಬದಲಾವಣೆಗೆ ಕಾರಣವಾಗುತ್ತಾ ದೆಹಲಿಯ ಭೇಟಿ, ಎಲ್ಲವೂ ಕೂಡ ಪ್ರಶ್ನೆಯಾಗಿದೆ.